ಎಲ್ಲರಿಗೂ ನಮಸ್ಕಾರ. Piece of success ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಟೀ ಕುಡಿಯುವುದರ ಬಗ್ಗೆ ಇತ್ತೀಚೆಗೆ ಎಲ್ಲರಲ್ಲೂ ಒಮ್ಮತದ ಅಭಿಪ್ರಾಯವಿಲ್ಲ. ಆದರೆ ಚರ್ಮ, ಕರುಳು ಮತ್ತು ಎನರ್ಜಿ ಲೆವೆಲ್ ಮೇಲಿನ ಪ್ರಯೋಜನಗಳಿಗಾಗಿ ಬಾಲಿವುಡ್ ತಾರೆಯರು ಘೀ ಚಾವನ್ನು ಹೆಚ್ಚಾಗಿ ಸೇವಿಸುತ್ತಾರೆ. ಈ ನಿಟ್ಟಿನಲ್ಲಿ ಇದರ ಪ್ರಯೋಜನ ಹಾಗೂ ಮಾಡುವ ವಿಧಾನ ತಿಳಿಯೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಬನ್ನಿ, video ಶುರು ಮಾಡೋಣ. ಜನಪ್ರಿಯವಾದ ಘೀ ಟೀ ಮತ್ತು ಅದರ ಹಲವಾರು ಪ್ರಯೋಜನಗಳನ್ನು ತಿಳಿಯಿರಿ ಮತ್ತು ಕೆಲವೇ ನಿಮಿಷದಲ್ಲಿ ಮಾಡಬಹುದಾದ ಕೆಲವು ಟಿಪ್ಗಳು ಇಲ್ಲಿವೆ. ಕೀಟೋನ್ ಉತ್ಪಾದನೆ. ಘೀ ಮಧ್ಯಮ ಸರಪಳಿ ಯಕೃತ್ತಿನಿಂದ ಸುಲಭವಾಗಿ ಕೀಟೋನ್ಗಳಾಗಿ ರೂಪಾಂತರಗೊಳ್ಳುತ್ತವೆ. ಕಿಟೋಸಿಸ್ ಅನ್ನು ಉತ್ತೇಜಿಸುತ್ತದೆ ಮತ್ತು ದೇಹದ ಕೊಬ್ಬನ್ನು ಬರ್ನ್ ಮಾಡುವ ಸ್ಥಿತಿಗೆ ಬದಲಾಯಿಸಲು ಅನುಕೂಲವಾಗುತ್ತದೆ. ಶಕ್ತಿಯ ಉತ್ತೇಜನ. ಘೀಯಲ್ಲಿರುವ ಕೊಬ್ಬುಗಳು ದೀರ್ಘಾವಧಿ ಶಕ್ತಿಯನ್ನು ಪೂರೈಸುತ್ತವೆ, ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತವೆ ಮತ್ತು ಕಾರ್ಬೋಹೈಡ್ರೇಟ್ ಭಾರಿ ಆಹಾರಗಳಿಗೆ ಸಂಬಂಧಿಸಿದ ಶಕ್ತಿಯ ಕುಸಿತವನ್ನು ತಡೆಯುತ್ತದೆ. ಸುಧಾರಿತ ರುಚಿ ಮತ್ತು ಕೆನೆ. ಘೀ ನಿಮ್ಮ ಚಹಾಕ್ಕೆ ಸ್ವಾದಕರ ಮೌತ್ಫೀಲ್ ಅನ್ನು ಪರಿಚಯಿಸುತ್ತದೆ ಮತ್ತು ಇದು ನಿಮ್ಮ ಕೀಟೋ ಪಾನೀಯಗಳಿಗೆ ಸಂತೋಷಕರ ಮತ್ತು ಸುವಾಸನೆ ಸೇರ್ಪಡೆಯಾಗಿದೆ. ಚರ್ಮದ ಆರೋಗ್ಯ. ಘೀ ಒಮೆಗಾ ಕೊಬ್ಬಿನಾಮ್ಲಗಳು ಮತ್ತು ಉತ್ಕರ್ಷಣ ನಿರೋಧಕಗಳಿಂದ ಸಮೃದ್ಧವಾಗಿದೆ ಮತ್ತು ಇದು ಸ್ವತಂತ್ರ ರಾಡಿಕಲ್ಗಳನ್ನು ತಟಸ್ಥಗೊಳಿಸಲು ಮತ್ತು ಚರ್ಮವನ್ನು ಪೋಷಿಸಲು ಸಹಾಯ ಮಾಡುತ್ತದೆ. ಸುಲಭವಾದ ಘೀ ಟೀ ರೆಸಿಪಿ ಬೇಕಾಗುವ ಪದಾರ್ಥಗಳನ್ನು ನೋಡೋಣ. ಮೊದಲನೇದು ತುಪ್ಪ 2 ಚಮಚ, ಹಾಲು 2 ಕಪ್, ಕೇಸರ್, ಸಕ್ಕರೆ 2 ಟೀ ಸ್ಪೂನ್, ಟೀ ಪೌಡರ್ 2 tea spoon, ಹಸಿರು ಏಲಕ್ಕಿ 1. ಮಾಡುವ ವಿಧಾನ: ಒಂದು ಪಾತ್ರೆಯಲ್ಲಿ ಮಧ್ಯಮ ಉರಿಯಲ್ಲಿ 2 ಚಮಚ ತುಪ್ಪವನ್ನು ಬಿಸಿ ಮಾಡಿ, 2 ಕಪ್ ಹಾಲು ಸೇರಿಸಿ ಮತ್ತು ಅದನ್ನು ನಿಧಾನವಾಗಿ ಕುದಿಸಿ.
ಹೆಸರಿನ ಕೆಲವು ಎಲೆಗಳನ್ನು ಪುಡಿ ಮಾಡಿ ಮತ್ತು ಹಾಲಿಗೆ ಸೇರಿಸಿ. ಚೆನ್ನಾಗಿ ಬೆರೆಸಿ. 2 ಟೀ ಸ್ಪೂನ್ ಸಕ್ಕರೆಯನ್ನು ಸೇರಿಸಿ. ರುಚಿಗೆ ತಕ್ಕಷ್ಟು ಇರಲಿ. 2 ಟೀ ಸ್ಪೂನ್ ಟೀ ಪುಡಿಯನ್ನು ಬೆರೆಸಿ ಮಿಶ್ರಣವಾಗಲು ಬಿಡಿ. ಒಂದು ಹಸಿರು ಏಲಕ್ಕಿಯನ್ನು ಪುಡಿ ಮಾಡಿ ಮತ್ತು ಪರಿಮಳಯುಕ್ತ ಸ್ವಾದಕ್ಕಾಗಿ ಸೇರಿಸಿ. ಮಿಶ್ರಣವನ್ನು 10ರಿಂದ 12 ನಿಮಿಷಗಳ ಕಾಲ ಕುದಿಸಿ. ಅದು ನಿಮ್ಮ ಹಾಲು ಉಕ್ಕುವವರೆಗೆ ಕಾಯಿರಿ. ಕುದಿದ ಮೇಲೆ ಚಹಾವನ್ನು ಕಪ್ಗೆ ಹಾಕಿ ಮತ್ತು ನಿಮ್ಮ ಮನೆಯಲ್ಲಿ ತಯಾರಿಸಿದ ಆರೋಗ್ಯಕರ ಮತ್ತು ಸುವಾಸನೆಯ ಚಹಾವನ್ನು ಆನಂದಿಸಿ. ಇದನ್ನು ಸೇವಿಸಿರಿ ಮತ್ತು ಈ ಮಾಂತ್ರಿಕ ಚಹಾದೊಂದಿಗೆ ನಿಮ್ಮ ಜೀವನವನ್ನು ಪರಿವರ್ತಿಸಿ. ಸಾಂಪ್ರದಾಯಿಕ ಆಯುರ್ವೇದ ಪಾನೀಯವು ನಿಮಗೆ ಸ್ಪಷ್ಟ ಚರ್ಮ, ಸಮತೋಲಿತ ಕರುಳು ಮತ್ತು ನೈಸರ್ಗಿಕವಾಗಿ ಹೆಚ್ಚಿನ ಶಕ್ತಿಯನ್ನು ಪಡೆಯಲು ಸಹಾಯ ಮಾಡುತ್ತದೆ.
Please subscribe, like and share.